ನಿನ್ನೆ ರಾತ್ರಿ ಆನೆ ಬಂದಿದೆ ಅಂತ ಗೊತ್ತಾಯಿತು.
ಹಾಂ,
ಅದಕ್ಕೆ ಇವತ್ತು ಇಲ್ಲಿ ನಿಮ್ಮನ್ನ ವಿಚಾರಿಸೋಣ, ಏನಾಗಿದೆ ಏನಾಯ್ತಾ ಅಂತ ಬಂದಿದ್ವಿ.
ಗೊತ್ತಾಯ್ತು. ಹಾಂ,
ಏನಮ್ಮ, ನಿನ್ನೆ ಏನು ಆನೆ ಬಂದಿದ್ದು, ಏನು ಘಟನೆ ನಡೀತು ಅಂತ?
ನಿನ್ನೆ ರಾತ್ರಿ 9:30 ಗಂಟೆಗೆ ಇಲ್ಲಿಗೆ ಬಂತು ಮನೆಗೆ, ನನ್ನ ಮನೆ ಹತ್ರನೇ.
ಹಾಂ ಹಾಂ ಹಾಂ.
ಅಲ್ಲಿಂದ ಇಲ್ಲಿಗೆ ಎರಡು ಮೆಟ್ಲು ಇಲ್ಲಿದೆ, ಎಲ್ಲ ಆಚೆ ಇದೆ.
ಎಲ್ಲಿ ಇಲ್ಲಿ ಬಂದಿದ್ದಾ? ಹಾಂ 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 ಹಾಂ
ಇಲ್ಲಿ ನೀರು ಕುಡಿತಾ ಇತ್ತು, ಅದು ಕುಡಿದು ಇದು ಕುಡಿದಿದೆ.
ಹಾಂ. ಎಷ್ಟು ಗಂಟೆ ಆಗಿತ್ತು ರಾತ್ರಿ?
9:30 ಗಂಟೆ.
ಹಾಂ ಹಾಂ. ಮತ್ತು ಹೇಗೆ, ಏನು ನೀವು ಮತ್ತೆ ಹೇಗೆ ಭಯ ಬಿದ್ದು?
ಹಾಗೆ ಅಲ್ಲಿ ಮೆಲ್ಲ ಒಂದು ಒಳಗಿಂದ ನೋಡುವಾಗ ಇಲ್ಲಿ ಇತ್ತು ಬಾಗಿಲಕ್ಕೆ. ಮತ್ತೆ ಮಗನಿಗೆ ಫೋನ್ ಮಾಡಿದೆ.
ಹಾಂ ಹಾಂ.
ಅವನು ಆ ಕಡೆಯಿಂದ ಲೈಟ್ ಹಾಕಿ ಬರುವಾಗ ಲೈಟ್ ನೋಡಿ ಇದು ಹತ್ತಿ ಹೋಯ್ತು.
ಓ, ಲೈಟ್ ನೋಡಿ ಮೇಲೆ ಎತ್ತು ಹೋಯಿತು.
ಹ್ಞೂ,
ಹ್ಞೂ. ಈಗ ನಿಮಗೆ ಒಂದು ಜೀವ ಭಯನೇ ಅಲ್ವಾ?
ಹೌದು, ಜೋಬಯ
ಈಗ ನೀವು ಏನು ಹೇಳಕ್ಕೆ ಬಯಸ್ತೀರಾ? ಈಗ ಈ ಅರಣ್ಯ ಇಲಾಖೆಯವರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಇದ್ರ ಬಗ್ಗೆ?
ಅದಕ್ಕೆ ಅವರು ಇಲ್ಲಿಂದ ಏನೋ ಅರಣ್ಯದಲ್ಲಿ ಅವರು ಇದು ಮಾಡಬೇಕು, ಆನೆನ ಇಲ್ಲಿಂದ ಬೆರೆಸ್ಬೇಕು ಬೇರೆ ಕಡೆಗೆ.
ಹಾಂ, ಬೇರೆ ಕಡೆ. ಹಾಂ ಹಾಂ. ಬರ್ತಾರಾ ಅವರು ಇಲ್ಲಿ? ಏನಾದರೂ ನೀವು ಆನೆ ಜಾಸ್ತಿ ಇದೆ ಅಂತ ಏನಾದರೂ ಅವರಿಗೆ ಮಾಹಿತಿ ಕೊಟ್ಟರೆ ಬರ್ತಾರಾ ಅವರು?
ಎಲ್ಲಿ ಬರ್ತಾರೆ?
ಹಾಂ
ಬರೋದೇ ಇಲ್ಲ. ಈಗ ಎಷ್ಟು ಜನರಾಯಿತು ಪಾಪ. ಮೊನ್ನೆ ಒಬ್ಬ ಅವ್ರದ್ದು ಅಲ್ಲಿ ಎಷ್ಟೋ ಚೀಲ ಕಾಪಿ ಎಲ್ಲ ಎಸ್ತಿದ್ದಾರೆ. ಇನ್ನು ಸ್ವಲ್ಪ ನೋಡಿದರೆ ನಂದು ಎಲ್ಲ ಎಸ್ತು ಇಳಿತಿದ್ದು ಏನೋ.
ಹಾಂ ಹಾಂ. ಹ್ಞೂ ಹ್ಞೂ. ನಿಮ್ಮದಿಲ್ಲಿ ಏನೆಲ್ಲ ಹಾನಿ ಏನು ಮಾಡಿದೆ? ಬಾಳೆ ಗಿಳೆ ಏನೋ?
ಬಾಳೆ ಎಲ್ಲ ಉಡಿ ಮಾಡಿದೆ ಆ ಕಡೆ ಎಲ್ಲ.
ಹ್ಞೂ
ಈಗ ಪುನಃ ಚಿಗುರಿದೆಲ್ಲ.
ಹಾಂ ಹಾಂ.
ನಮಸ್ಕಾರ.
ಈಗ ನಿನ್ನೆ ಆನೆ ಬಂದಿದೆ ಅಂತ ಇಲ್ಲಿ ಅಮ್ಮ ಇರುವಾಗ ಬಂದಿದ್ದು ಅಂತ ಹೇಳಿದ್ರು. ಏನೋ ಒಂದು 9 ಗಂಟೆಗೆ ಆನೆ ಬಂದಿದೆ ಅಂತ.
ಹೌದು ಹೌದು
ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಏನೋ ಜೀವ ಹೋಗುವಂಥ ಒಂದು ವಿಚಾರ.
ಹೌದೌದು.
ಜೀವ ಹೋಗ್ತಿತ್ತು, ಇಲ್ಲಿ ಇಲ್ದಿದ್ರೆ ಹೋಗಿದ್ದೆ.
ಈಗ ಇಷ್ಟೆಲ್ಲ ಒಂದು ಆದರೂ ಈಗ ನೀವು ಇಲ್ಲಿಂದ ಅರಣ್ಯ ಇಲಾಖೆಗೆ ಮಾಹಿತಿ ಕೊಟ್ಟಿದ್ದು ಇಲ್ಲ ಅವರಿಂದ ಏನಾದರೂ ನಿಮಗೆ ಉಪಯೋಗ ಆಗಿದ್ದಿದೆಯಾ ಅಂತ?
ಹಾಂ, ಕಳೆದ ಮಳೆಗಾಲದಿಂದಲೇ ಆನೆಗಳ ಉಪಟಳ ಜಾಸ್ತಿ ಆಗಿದೆ ಇಲ್ಲಿ.
ಹಾಂ.
ಇದರ ಬಗ್ಗೆ ನಾನು ಹಲವಾರು ಬಾರಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದೇನೆ. ಇಲ್ಲಿಂದ ಗದ್ದೆ ಎಲ್ಲ ಏನಿಲ್ಲ. ಆ 30 ಚೀಲ ಗದ್ದೆ ಆಗುವುದರಲ್ಲಿ 4 ಚೀಲ ಕ್ವಿಂಟಲ್ ಭತ್ತ ಆಗ್ತಿತ್ತು.
ಹ್ಞೂ
ಅದರಲ್ಲಿ ಈ ವರ್ಷ ನನಗೆ 1 ಕ್ವಿಂಟಲ್ಲು ಭತ್ತ ಸಿಕ್ಕಿಲ್ಲ.
ಹ್ಞೂ.
ಹುಲ್ಲು ಅಂತೂ ಇಲ್ಲ. ಕಾಫಿ ಗಿಡ ಎಲ್ಲ ನಾಶ ಮಾಡಿದೆ, ಅಡಿಕೆ ಗಿಡ ನಾಶ ಮಾಡಿದೆ. ಇದ್ರ ಬಗ್ಗೆ ಅರಣ್ಯ ಇಲಾಖೆಯವರಿಂದ ಬರ್ತಾರೆ, ಅವರು ಸಂಬಂಧಪಟ್ಟ ಆಫೀಸರ್ಸ್ಗಳು ಯಾರು ಬರೋದಿಲ್ಲ. ಅವರೆಲ್ಲ ಅಲ್ಲಿ ಇಲ್ಲಿ ಕೆಲಸದಲ್ಲಿ ಇರ್ತಾರೆ. ಅವರ ಗಾರ್ಡ್ಸ್ಗಳು ಬಂದು ಒಂದಷ್ಟು ಪಟಾಕಿ ಕೊಟ್ಟು ಹೋಗ್ತವೆ. ಹಿಂದಿನ ಹಿರಿಯರು ಮಕ್ಕಳನ್ನು ನೋಡಿ ಪಟಾಕಿ ಹೊಡೆಯೋದನ್ನು ಖುಷಿ ಪಡ್ತಿದ್ರು. ಈಗ ಆನೆಗಳು ಈ ಗ್ರಾಮಸ್ಥರು ಮತ್ತು ಅರಣ್ಯ ಇಲಾಖೆಯವರು ಪಟಾಕಿ ಹೊಡೆಯೋದನ್ನು ನೋಡಿಕೊಂಡು ಆನೆಗಳು ಖುಷಿ ಪಡ್ತಾ ಇದೆ. ಆನೆಗಳಿಗೆ ಇದರ ಬಗ್ಗೆ ಯಾವುದೇ ಹೆದರಿಕೆ ಇಲ್ಲ. ಪಟಾಕಿ ಹೊಡಿತಾರೆ, ಅವರು ಅವ್ರ ಪಾಡಿಗೆ ಹೋಗ್ತಾರೆ, ಇಲ್ಲಿ ಬರ್ತಾರೆ, ಒಂದಷ್ಟು ಪಟಾಕಿ ಕೊಟ್ಟು ಬೆದರಿಸಿ ಅಂತ ಹೇಳ್ತಾರೆ. ಆನೆಗಳು ಇಲ್ಲಿ ರಾಜಾರೋಷವಾಗಿ ತಿರುಗ್ತಾ ಇದೆ. ಇಲ್ಲಿ ಕಾಲೋನಿ ಮಕ್ಕಳಿದ್ದಾರೆ, ಓಡಾಟ ನಡೆಸ್ತಾರೆ, ಶಾಲಾ ಮಕ್ಕಳಿದ್ದಾರೆ. ಸಾಯಂಕಾಲ ಹೊತ್ತು ನಡಿಬೇಕಾಗಬೇಕು, ಭಾರಿ ತೊಂದರೆ ಆಗ್ತಾಯಿದೆ. ಎಲ್ಲರೂ ಜೀವ ಬೆದರಿಕೆಯಲ್ಲೇ ನಡೀತಾ ಇದ್ದಾರೆ ಇಲ್ಲಿ.
ಈಗ ಮುಖ್ಯವಾಗಿ ಈ ಆನೆದೊಂದು ಈ ದಾಳಿ ಈ ಥರ ತೊಂದರೆಗೆ ಒಳಗಾದಾಗ ಅರಣ್ಯ ಇಲಾಖೆಯ ಮೇಲಧಿಕಾರಿಗಳಿಗೆ ಮಾಹಿತಿ ಕೊಡಬೇಕು. ಈಗ ಅರಣ್ಯ ಇದು ಇಲಾಖೆ ಅಧಿಕಾರಿಗಳು ಇಲ್ಲಿ ಇರೋರಿಗೆ ನೀವೇನು ಮಾಹಿತಿ ಕೊಟ್ಟಿದ್ದೀರಾ? ಯಾರಿದ್ದಾರೆ ಈಗ ನೀವು?
ನಾನು ACF ಅವರಿಗೂ ಫೋನ್ ಮಾಡಿದ್ದೀನಿ, ಫಾರೆಸ್ಟ್ ಅವರಿಗೂ ಫೋನ್ ಮಾಡಿದ್ದೀನಿ, ಅವರು ಜೀಪಲ್ಲಿ ಡ್ರೈವರ್ ಮತ್ತು ಗಾರ್ಡ್ಗಳು ಬರ್ತಾರೆ, ಬಂದುಬಿಟ್ಟು ನಾವು ಬೆರೆಸ್ತೀವಿ ಅಂತ ಹೇಳ್ತಾರೆ. ಹೋದವರು ಮತ್ತೆ ತಿರುಗಿ ಬರೋಕ್ಕಿಲ್ಲ. ಹಗಲು ಹೊತ್ತು ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ರೇಂಜ್ ಆಫೀಸರ್ ಯಾರೂ ಇರುವುದಿಲ್ಲ ಇಲ್ಲಿ. ಇಲ್ಲಿಗೆ ಈಗ ನೂತನವಾಗಿ ಏನಾದರೂ ಕ್ರಮ ಕೈಗೊಂಡು ಆನೆಗಳನ್ನು ಇಲ್ಲಿಂದ ಸ್ಥಳಾಂತರಿಸುವ ಕಾರ್ಯವಾಗಬೇಕು ಹೊರತು ಈ ಪಟಾಕಿ ಹೊಡಿಸೋದು ಹಳೆ ಇದರಲ್ಲಿ ಯಾವುದೂ ಕಾರ್ಯ ನಡೀತಾ ಆಗೋದಿಲ್ಲ. ಇಲ್ಲಿ ಪರ್ಮನೆಂಟಾಗಿ ಬಿಟ್ಬಿಟ್ಟಿವಿ ಹಲವು ಆನೆಗಳು. ಈ ಗ್ರಾಮಸ್ಥರು ಎಲ್ಲರಿಗೂ ತೊಂದರೆ ಆಗ್ತಿದೆ.
ಕಾಫಿ ತೋಟಕ್ಕೆ ಹೋಗ್ಲಿಕ್ಕೆ ಕೆಲಸದವರು ಸಿಕ್ಕ.
ನಮಸ್ತೆ ಸರ್. ಈಗ ಆನೆದು ಒಂದು ನಿನ್ನೆ ಒಂದು ಮನೆಗೆ ಆನೆ ನುಗ್ಗಿದ್ದು ಒಂದು ಘಟನೆ ನಿನ್ನೆನೂ ನಡೀತು ಇಲ್ಲಿ ಗ್ರಾಮದಲ್ಲಿ.
ಹೌದು ಹೌದು
ಈಗ ನೀವು ಅದ್ರ ಬಗ್ಗೆ ತುಂಬಾ ಒಂದು ಬೆಳಕಿಗೆ ತರುವಂಥ ಪ್ರಯತ್ನವೂ ಮಾಡಿದ್ದೀರಾ.
ಹೌದು ಹೌದು
ಈಗ ಏನು ಸರ್ ಇದು ಒಟ್ಟಾರೆಯಾಗಿ ಈ ಆನೆದು ವಿಚಾರದಲ್ಲಿ?
ಸರ್, ಈಗ ಭಾಳ ಒಂದು 7-8 ವರ್ಷ ಆಯಿತು, ನಿರಂತರವಾಗಿ ಆನೆಗಳ ಕಾಟ ನಮಗೆ ಸಾಕಾಗಿ ಹೋಗ್ಬಿಟ್ಟಿದೆ.
ಹಾಂ,
ಪ್ರತಿ ದಿವಸ ಬರ್ತದೆ, ಪ್ರತಿ ದಿವಸ ಬರೋದಂದರೆ ಇವತ್ತು ಬಂದರೆ ನಾಳೆ ಬರ್ತದೆ, ನಾಳೆ ಬಂದರೆ ನಾಡ್ದು ಬರ್ತದೆ. ಮನೆಗೂ ಬಂದುಬಿಟ್ಟು ಶೇಡ್ ನೆಟ್ಟೆಲ್ಲ ಎಳೆದು ಬಿಸಾಡಿ ಅದೊಂದು ಗೋಳಾಗಿದೆ. ಈ ಹೂ ಗಿಡಗಳನ್ನೆಲ್ಲ ಎಳೆದು ಬಿಸಾಡಿಬಿಟ್ಟಿದೆ. ಆಮೇಲೆ ಬಾಳೆ ಇದೆಲ್ಲ ಬಿಟ್ಬಿಡಿ, ಅದು ನಾವು ಅಷ್ಟು ಗಮನಕ್ಕೆ ತಗೊಳ್ಳೋದಿಲ್ಲ. ಈ ಕಾಫಿ ಗಿಡ ಅಂತೂ ಯಾವುದೂ ಇಲ್ಲ. ಮಧ್ಯೆ ಮಧ್ಯೆ ಕಾಫಿ ತೋಟದ ಮಧ್ಯೆ ಮಧ್ಯೆ ದೊಡ್ಡ ದೊಡ್ಡ ಮೈದಾನ ಆಗಿಬಿಟ್ಟಿದೆ. ನಮಗೆ ಅದ್ರ ಬಗ್ಗೆ ಎಷ್ಟು ಯಾವಾಗಲೂ ನಾವು ಹೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋಗಿ ತಿಳಿಸಿದ್ರು ಅವರು ಅದ್ರ ಬಗ್ಗೆ ಗಮನ ತಗೊಳ್ತಾ ಇಲ್ಲ. ಕೇಳಿದ್ರೆ ನಾವು ಬರ್ತೀವಿ ನೋಡ್ತೀವಿ ಅಂತ ನೋಡಿ ಕೆಲವೊಂದು ಸಲ ಬರ್ತಾರೆ ಅವರು, ಬಂದ್ಬಿಟ್ಟು ನೋಡ್ತಾರೆ, ಆಮೇಲೆ ಇಮಿಡಿಯೇಟ್ ಹೋಗ್ಬಿಡ್ತಾರೆ. ಓಡಿಸ್ತೀವಿ ಅಂತ ಹೇಳ್ತಾರೆ. ಓಡಿಸ್ತೀವಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಬಂದು ನಿಂತ್ಬಿಟ್ಟು ಅವರು ಕೋವಿ ಗೀವಿ ತಗೊಂಡು ಬಂದ್ಬಿಟ್ಟು ಅವ್ರ ಜೀಪಲ್ಲಿ ಬರ್ತಾರೆ, ಆ ದಾರಿಯಲ್ಲಿ ನಿಲ್ತಾರೆ, ಅಲ್ಲಿ ಇಲ್ಲ ಆಚೆ ಕಡೆ ಹೋಗ್ಬಿಟ್ಟಿದೆ. ಸಾಯಂಕಾಲ ಆಗ್ತದೆ, ಸಾಯಂಕಾಲ ಆಗಿ ನಮಗೆ ಒಳ್ಳೆ ಓಡಿಸಿಗೆ ಆಗೋದು, ಅದ್ರ ಒಳಗಡೆ ಆಗೋದಿಲ್ಲ, ಅದು ಮೂವ್ ಆಗೋದಿಲ್ಲ ಅಂತ ಹೇಳ್ತಾರೆ. ಇದು ಪ್ರತಿ ಇದ್ರದ್ದು ಕಾಟ ನಮಗೆ ಇದೇ ಥರ ಆಗಿಬಿಟ್ಟಿದೆ. ಇದ್ರ ಬಗ್ಗೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾಯಿಲ್ಲ.
5 ಗಂಟೆ ಮೇಲೆ ಅಂತೂ ಹೋಗೋಕ್ಕೆ ಆಗಲ್ಲ.
ಅಂದರೆ ಒಂದು 5 ಗಂಟೆ ಮೇಲೆ ನಿಮಗೆ ಓಡಾಡೋದೇ ಕಷ್ಟ ಅದ.
ಎಲ್ಲೂ ಹೋಗೋಕ್ಕೆ ಆಗಲ್ಲ.
5 ಗಂಟೆ ಮಾಡಿ ಹೋಗೋದೇ ಇಲ್ಲ, ನಾವು ಹೋಗ್ತಾನೇ ಇಲ್ಲ, ಮನೆ ಒಳಗಡೆ ಸೇರ್ಕೊ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಅವತ್ತು ಮನೆ ಒಂದು 7 ಗಂಟೆ ಆಗಿದೆ, ಹೊರಗಡೆ ಬರಬೇಕು, ಒಂದು ಹೂವಿನ ಹೂ ಕುಯ್ಯುವ ಅಂತ ಹೊರಗಡೆ ಬರಬೇಕಾದ್ರೆ ಇಲ್ಲಿ ಮನೆ ಒಂದು ಕಡೆ ಸದ್ದು ಕೇಳ್ತದೆ.
ಹ್ಞೂ
ಇಮಿಡಿಯೇಟ್ ಮನೆ ಬಂದುಬಿಟ್ಟು ಒಳಗೆ ಬಾಗಿಲು ಹಾಕಿ ನೋಡಬೇಕಾದ್ರೆ ಆನೆ ಮುಂದೆ ಇದೆ.
ಹ್ಞೂ. ಈಗ ಇಷ್ಟೆಲ್ಲ ಸಮಸ್ಯೆ ಇದ್ದರು ಮೇಲಧಿಕಾರಿಗಳಿಗೆ ಏನಾದರೂ?
ಮೇಲಾಧಿಕಾರಿಗೆ ನಾವು ಹೇಳ್ತೀವಿ, ಒಂದು ಸಲ ದೊಡ್ಡ ಪ್ರೊಟೆಸ್ಟ್ ಎಲ್ಲ ಮಾಡಿದ್ದೀವಿ ನಾವು.
ಹಾಂ ಹಾಂ.
ಅದ್ರ ಬಗ್ಗೆ ಅವರು ಏನು ಗಮನ ಹರಿಸ್ತಾ ಇಲ್ಲ, ಚಿಂತನೆ ಅದು ಬಾಗಿಲು ಚಿಂತನೆ ಇಲ್ಲ ಅವರಿಗೆ.
ಹ್ಞೂ ಹ್ಞೂ ಹ್ಞೂ. ಈಗ ಮುಂದೆ ಯಾವ ರೀತಿಯ ಒಂದು ಅವರಿಗೆ ಒಂದು ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ನೀವು ಏನಾದರೂ ಒಂದು ಮಾಡಬೇಕು ಅಂತಿದ್ದೀರಾ ಅವರಿಗೆ?
ಒಂದು ಪ್ರೊಟೆಸ್ಟ್ ಮಾಡೋದಿದ್ದೀವಿ, ಬಟ್ ಅದು ಆಗ್ತದೆ.
ಹ್ಞೂ
ಅವ್ರು ಈಗ ಮೇಲಾಧಿಕಾರಿಗೆ ನಾವಿದ್ರೆ ಬರ್ಕೊಂಡ್ರು ಅದು ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ತಲೆಗೇ ಹೋಗೋದಿಲ್ಲ.
ಹ್ಞೂ ಹ್ಞೂ
ಅವರಿಗೆ ಆ ಆನೆ ಶೇಪ್ ಹೇಗಿದೆ ಅಂತ ಗೊತ್ತಿದ್ದು ಹೋಗೋದು ನನಗೆ ಗೊತ್ತಿಲ್ಲ.
ಹ್ಞೂ. ಜೀವಕ್ಕೆ ಏನಾದರೂ ಹಾನಿ ಆದ ಸಂದರ್ಭ ಓಡಿ ಬರ್ತಾರೆ ಎಲ್ಲರೂ.
ಓಡಿ ಬರ್ತಾರೆ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ. ಈಗ ಮುಂದೆ ಏನು ಮಾಡಬೇಕು ಅಂತಿದ್ದೀರಾ ಸರ್?
ಮುಂದೆ ನಾವು ಹೈಯರ್ ಅಥಾರಿಟಿಗೆ ಬರಬೇಕು ಅಂತಿದ್ದೀವಿ.
ಹಾಂ.
ಅವ್ರು ಯಾವ ಯಾವ ಆ್ಯಕ್ಷನ್ ಅವ್ರು ಹೇಳ್ತಾರೆ ನಮಗೆ ಅದು ಆನೆ ಪ್ರೊಟೆಕ್ಷನ್ ನಮ್ಮ ಜನರಿಗಿಂತ ಇಂಪಾರ್ಟೆಂಟ್ ಅವರಿಗೆ ಆನೆಗಳೇ, ವೈಲ್ಡ್ ಅನಿಮಲ್ಸೇ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ.
ಈಗ ಇಲ್ಲಿನ ವಿರಾಜಪೇಟೆಯಲ್ಲಿ ಇರುವಂಥ ಅರಣ್ಯ ಮೇಲಧಿಕಾರಿಗಳು ಏನು?
ಅಲ್ಲಿ ಹೋಗಿದ್ದೀವಿ, ನಾನು ನಿನ್ನೆ ಸಹ ನಾವು ಹೋಗಿದ್ದೀವಿ.
ಹಾಂ.
ಕಳಿಸಿ ಅಂತ ಹೇಳ್ತಾರೆ. ಇವತ್ತು ಏನೋ ಒಂದೆರಡು ಜನ ಕಳಿಸಿದ್ದಾರೆ. 12, 12:30 ಗಂಟೆಗೆ ಬಂದಿದೆ. ಬಂದ್ಬಿಟ್ಟು ನಾವು ಮೊನ್ನೆ ಹೇಳಿ ಅಲ್ಲಿ ಆಫೀಸಲ್ಲಿ ಹೋಗಿ ಆವಾಗ ನೀವು ಬೇಕಾದರೆ ನಮ್ಮ ಜನಗಳನ್ನ ಕಳಿಸಿ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಇವತ್ತು ಬೆಳಗ್ಗೆ 12 ಗಂಟೆಗೆ ಬಂದರು. 12 ಗಂಟೆಗೆ ನಮಗೆ ಆಳುಗಳನ್ನ ತೋಟ ಕಳ್ಸಿಕ್ಕೆ ಆಗ್ತದೆ? ಅವರು ಬೆಳಿಗ್ಗೆ ಹೋಗೋರು.
ಹೌದು
ಹೆದ್ರಿ ಬರೋದಿಲ್ಲ ಅವರು.
12
ಹೌದು ಹೌದು.
ಕಾಫಿನೇ ಕುಯ್ದಿಲ್ಲ ಇವಾಗ ಎಲ್ಲ. ನಾವು ಹಾಗೇನೇ ಇದೆ, ಎಲ್ಲ ಒಣಗಿ ಕಾಫಿ ಎಲ್ಲ ತೋಟದಲ್ಲಿ ಒಣಗಿ ನೇತಾಡ್ಕೊಂಡು ಬಿಟ್ಟಿದೆ. ಕಾಫಿ ರೆಕ್ಕೆನೇ ಇಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಬಂದು ಖುದ್ದಾಗಿ ನೋಡಿದ್ರೆ ಮಾತ್ರ ಗೊತ್ತಾಗೋದು.
ನಿಮಗಿಲ್ಲಿ ಆನೆ ಕಾಟ ಇದೆ ಅಲ್ಲ, ಈಗ ಯಾವ ಥರ ಇದೆ ಆನೆ ಕಾಟ ಏನು?
ಹೌದು ಹೌದು ಸರ್. ನಾನು ಒಂಟಿ ಹೆಣ್ಣು, ನಾನು ಒಬ್ಬಳೇ ಇರೋದು.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ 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 ಹಾಂ
ನನಗೆ ಗಂಡ ಇಲ್ಲ, ಗಂಡು ಮಕ್ಕಳಿಲ್ಲ, ಎರಡು ಹೆಣ್ಣು ಮಕ್ಕಳು ಮದುವೆ ಮಾಡಿ ಕೊಟ್ಟಿದ್ದೀನಿ. ನಾವು ಒಬ್ಬಳೇ ಇರೋದು. ನನ್ನ ತೋಟದಲ್ಲಿ ಬಾಳೆ ಪೂರ್ತಿ ತಿಂದುಂಟು, ತಿಂದುಂಟು.
ಹ್ಞೂ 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 ಹ್ಞೂ.
ಏನು ಮಾಡೋದು? ನನಗೆ ಒಬ್ಬಳಿಗೆ ಹೊರಗೆ ಹೋಗಲಿಕ್ಕೆ ಆಗುದಿಲ್ಲ, ಏನಿಲ್ಲ.
ಏನು ಸಂಜೆ ಹೊತ್ತೆಲ್ಲ ಹೊರಗೆ ಬರೋದೇ ಇಲ್ಲಿ ಸಮಸ್ಯೆ ಆಗಿಬಿಟ್ಟಿದೆ ಅಂತ.
ಬರೋದೇ ಇಲ್ಲ, ನಾನು ಹೊರಗೆ ಬರೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಆನೆ ತುಂಬ ತೊಂದರೆ ಆಗ್ತಾಯಿದೆ ನಿಮಗೆ.
ಭಾಳ ತೊಂದರೆ.
ಹ್ಞೂ. ಏನು ಈಗ ಅರಣ್ಯ ಇಲಾಖೆಯವರು ಏನು ಮಾಡಬೇಕು ಇದಕ್ಕೆ? ಏನೊಂದು ಪರಿಹಾರ ಮಾಡಬೇಕು?
ಅದಕ್ಕೆ ಏನಾದರೂ ಪರಿಹಾರ ಕೊಡಬೇಕಲ್ಲ.
ಹ್ಞೂ ಹ್ಞೂ
ಕಳೆದ ವರ್ಷವೂ ಬಂದುಂಟು, ಕಳೆದ ವರ್ಷ ಇಲ್ಲಿಯೇ ಏನಿಲ್ಲ, ಹಾಗೆ ಮಾಡಿಬಿಟ್ಟು ಇಲ್ಲಿಯೂ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಇಲ್ಲಿಯೂ ಮಾಡು, ಇಲ್ಲಿಗೆ ಎರಡು ಸಲ ಆಯಿತು,
ಹ್ಞೂ ಹ್ಞೂ. ನಿಮಗೆ ಪರಿಹಾರ ಏನಾದರೂ ಸಿಕ್ಕಿದೆಯಾ?
ಏನು ಸಿಕ್ಕಿಲ್ಲ.
ಹ್ಞೂ ಹ್ಞೂ. ಈ ಕುಕ್ಲೂರು ಗ್ರಾಮದಲ್ಲಿ ಕಾಡಾನೆ ಹಾವಳಿ ಒಂದು ಮಿತಿ ಮೀರಿದೆ ಅಂತ ಇವತ್ತು ಎಲ್ಲ ಸುದ್ದಿಯಾಗಿದೆ. ಮತ್ತು ಬೆಳಗ್ಗೆ ಇವತ್ತು ಅವರೊಬ್ಬರು ನಿನ್ನೆ ಮನೆಗೂ ಹೋಗಿ ಮನೆ ಹತ್ರನೂ ದಾಳಿ ಮಾಡಿದಂತೂ ಸುದ್ದಿಯಾಗಿದೆ. ಈಗ ಏನು ಸರ್, ಒಟ್ಟಾರೆಯಾಗಿ ಈ ಕಾಡಾನೆ ಹಾವಳಿ ಕುಕ್ಲೂರು ಗ್ರಾಮದಲ್ಲಿ ಜಾಸ್ತಿನೇ ಇದೆ ಅಂತ ಹೇಳ್ತಾರೆ. ಕಾಫಿ ಬೆಳೆ ಫಸಲು ನಾಶ ಮಾಡ್ತಿರೋಂಥದ್ದು. ಇದಕ್ಕೆ ತಾವು ಒಬ್ಬರು ಏನು ಇದಕ್ಕೆ ಹೇಳಕ್ಕೆ ಬಯಸ್ತೀರಾ ತಾವು ಅಂತ?
ನಿಜನೇ ಭಾರಿ ತೊಂದರೆ ಆಗ್ತಾ ಉಂಟು. ಕಾಫಿ ಗಿಡನ ನಾಶ ಮಾಡೋದು, ಅಡಿಕೆ ಗಿಡ ನಾಶ ಮಾಡೋದು, ಕಾಫಿ ತಿಂತಾ ಉಂಟು. ಮತ್ತು ಕೆಲಸದವರಿಗೆ ಬರಲಿಕ್ಕೆ ಹೆದರಿಕೆ ಅವರಿಗೆ, ಅವ್ರು ಬರ್ತಾ ಇಲ್ಲ ಅವರಿಗೆ. ನಮಗೆಲ್ಲ ಭಾರಿ ತೊಂದರೆ ಉಂಟು ಅದರಲ್ಲಿ. ಡಿಪಾರ್ಟ್ಮೆಂಟಿನವ್ರಿಗೆ ಕಂಪ್ಲೇಂಟ್ ಮಾಡಿದರೆ ಅವ್ರು ಬರ್ತಾರೆ, ಪಟಾಕಿ ಹೊಡೆಸ್ತಾರೆ, ಹೋಗ್ತಾರೆ ಅವರು. ಅದರಿಂದ ಏನು ಪ್ರಯೋಜನ ಇಲ್ಲ ಅವರಿಗೆ, ದುಡ್ಡಾಗ್ತದೆ ಅಷ್ಟೇ.
ಅಲ್ಲ ಸರ್, ಈಗ ಎಲ್ಲರನ್ನ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ, ಎಲ್ಲರೂ ಅರಣ್ಯ ಅಧಿಕಾರಿಗಳ ಮೇಲೆ ಜಾಸ್ತಿ ಒಂದು ಬೊಟ್ಟು ಮಾಡಿ ತೋರಿಸ್ತಾರೆ. ಯಾಕೆಂದರೆ ಅವರಿಂದ ಸರಿಯಾದ ಒಂದು ಕ್ರಮ ಆಗ್ತಾ ಇಲ್ಲ ಅಂತ. ಏನು ಕ್ರಮ ಆಗಬೇಕು ಮತ್ತು ಯಾಕೆ ಮಾಡ್ತಿಲ್ಲ ಅಂತ?
ಅದು ಏನಾಗಬೇಕಂದ್ರೆ ಫಾರೆಸ್ಟ್ ಡೆವಲಪ್ ಆಗಬೇಕು. ಫಾರೆಸ್ಟಲ್ಲಿ ಏನಿಲ್ಲ, ಮರ ಕಾಡೆಲ್ಲ ಹೋಗ್ಬಿಟ್ಟಿದೆ ಅಲ್ಲಿ. ಅವರು ಬೇರೆ ಅಕೇಶಿಯಾ ಅಂತಿಂಥ ಗಿಡ ನೆಡೋದು, ಅದರಲ್ಲಿ ಬಿದಿರು ನೆಡಬೇಕು, ಅದಕ್ಕಿರುವಂಥ ಫುಡ್ಡು ಯಾವುದು ಬೇಕು ಅದನ್ನು ನೆಡಬೇಕು, ಅದು ಮಾಡ್ತಿಲ್ಲ. ಇವನು ಕೇರಳ ಬಾರ್ಡ್ರಲ್ಲೆಲ್ಲ ಏನು ಕಾಡೇ ಇಲ್ಲ, ಎಲ್ಲವೂ ನಾಶ ಆಗಿಬಿಟ್ಟಿದೆ.
ಹಾಂ ಹಾಂ ಹಾಂ
ಮತ್ತು ಟೀ ಕುಡ್ ಮಾಡೋದು, ಟೀ ಕುಡ್ಡಲ್ಲಿ ಅದರಲ್ಲಿ ಫುಡ್ಡು ಏನು ಪ್ರಯೋಜನ ಇಲ್ಲ ಅದರಲ್ಲಿ, ಅದು ತಿನ್ನೋಕ್ಕಿಲ್ಲ ಅದರಲ್ಲಿ ಸೊಪ್ಪನ್ನು, ಅದರಿಂದ ಕಾಡು ನಾಶ ಆಗ್ತಾ ಇಲ್ಲದೆ ಅದರಿಂದ ಏನು ಹೆಲ್ಪ್ ಆಗ್ತಾಯಿಲ್ಲ.
ಫಾರೆಸ್ಟಲ್ಲಿ ಹಲಸಿನ ಮರ ಅಂತ ಹೇಳೋದೇ ಇಲ್ಲ.
ಹ್ಞೂ.
ಅದೆಲ್ಲ ಯಾವಾಗ ತಕೊಂಡು ಹೋಗಿದ್ದಾರೇನೋ, ಅದೆಲ್ಲ ನಾಶ ಆಗಿಬಿಟ್ಟಿದೆ.
ಈಗ ಹ್ಞೂ.
ಸೊ ಮೇನ್ ಅದೇ ಪ್ರಾಬ್ಲಮ್.
ಅಲ್ಲ ಸರ್, ಈಗ ಒಟ್ಟಿನಲ್ಲಿ ಈ ಕಾಡಾನೆ ಹಾವಳಿಗೆ ಈಗ ಹಲವಾರು ಬಾರಿ ಎಲ್ಲರೂ ಮನವಿ ಸಲ್ಲಿಸ್ತಾರೆ, ದೂರು ಸಲ್ಲಿಸ್ತಾರೆ, ಮತ್ತು ಅದಕ್ಕಿರೋದು ಏನಾದರೂ ಜೀವಹಾನಿ ಆದಾಗ ಮಾತ್ರ ಓಡಿ ಬರುವಂಥದ್ದು ಎಲ್ಲ ಇದೆ. ಇದಕ್ಕೆ ಏನು ಈಗ ಇವರಿಗೆ ಯಾವ ರೀತಿಯ ನೀವು ಮನವಿ ಮಾಡ್ಕೊಳ್ತೀರಾ ಅಂತ?
ಅದು ಏನು ಅಂತಲೇ ಹೇಳಲಿಕ್ಕೆ ಹಾಕಿಲ್ಲ. ಮೇನ್ ಬರೋದೇ ಅದು ಫಾರೆಸ್ಟ್ ಡೆವಲಪ್ ಆಗಬೇಕು ಅಷ್ಟೇ. ಅದು ಏನಿಲ್ಲ, ಫಾರೆಸ್ಟಲ್ಲಿ ಏನು ತಿನ್ಲಿಕ್ಕಿಲ್ಲದಿರುವಾಗ ಬರೋದು ಅದು.
ಹ್ಞೂ ಹ್ಞೂ
ಅದನ್ನು ಅಷ್ಟು ಸುಲಭದಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಹಾಕಿಲ್ಲ.
ಹ್ಞೂ ಹ್ಞೂ
ಬರೀ ಒಂದೇ ದಾರಿ ಇರೋದು ಫಾರೆಸ್ಟ್ ಡೆವಲಪ್ ಆಗಬೇಕು ಅಷ್ಟೇ.
ಹ್ಞೂ ಹ್ಞೂ.
ಫಾರೆಸ್ಟ್ ರಿಸರ್ವ್ ಫಾರೆಸ್ಟನ್ನು ನಾಶ ಮಾಡಿದರೆ ಮತ್ತೆ ಎಲ್ಲಿಗೆ ಹೋಗೋದು ಅದು?
ಹಾಂ ಹಾಂ.
ಅದರಲ್ಲಿ ಏನಿಲ್ಲಲ್ಲ, ತಿನ್ನಲಿಕ್ಕೆ ಏನಿಲ್ಲ, ಫುಡ್ಡೇ ಇಲ್ಲಲ್ಲ ಅದಕ್ಕೆ.
ಒಟ್ಟಾರೆಯಾಗಿ ಅರಣ್ಯದಲ್ಲಿ ಅದಕ್ಕಿರೋ ಮೇವು ಇಲ್ಲ, ಹಾಗಾಗಿ ಅದು ಇಲ್ಲಿ ತೋಟಗಳಿಗೆ ನುಗ್ಗಿ ಫಸಲುಗಳನ್ನ ನಾಶ ಮಾಡುವಂಥದ್ದು.
ಅದಕ್ಕೆ ಇಲ್ಲ. ಅದೀಗ ಅತಿಥಿ ಹೋಗುವ ದಾರಿಯಲ್ಲಿ ನೋಡಿ, ಫಾರೆಸ್ಟ್ ಫೈರ್ ಆಗಿಬಿಟ್ಟು ಎಷ್ಟು ದೊಡ್ಡ ಏರಿಯಾ ಹೋಗ್ಬಿಟ್ಟಿದೆ ಅದು.
ಹಾಂ ಹಾಂ. ಹ್ಞೂ ಹ್ಞೂ.
ಎಂತೆಲ್ಲ ನೋಡಿ ಕಂಟ್ರೋಲ್ ಮಾಡಿದ್ರೆ ಆಗ್ತದೆ ಅಷ್ಟೇ.
ಆದರೂ ಕೊನೆ ಹಾಂ
ಬಟ್ ಆನೆ ಬರೋದು ಈಗ ಅದಕ್ಕೆ ಫುಡ್ ಇಲ್ಲದಿರುವಾಗ ನ್ಯಾಚುರಲ್ ಆಗಿ ಬಂದೇ ಬರ್ತದೆ ಅದು.
ಹಾಂ ಹಾಂ ಹಾಂ. ಕೊನೆಯದಾಗಿ ನೀವು ಅರಣ್ಯ ಇಲಾಖೆಗೆ ಏನು ಒಂದು ಮನವಿ ಮಾಡ್ಕೊಳ್ತೀರಾ ಸರ್?
ಅದು ಒಂದೇ ದಾರಿ ಇರೋದೆಂದರೆ ಫಾರೆಸ್ಟ್ ಡೆವಲಪ್ ಆಗಬೇಕು ಅಷ್ಟೆ. ಅಲ್ಲಿ ಅದಕ್ಕಿರುವಂಥ ಮೇವು, ಅದಕ್ಕಿಂತ ಹುಲ್ಲು, ಅದಕ್ಕಿಂತ ಅದಕ್ಕೆ ತಿನ್ನಬೇಕಂತ ಮರ ಗಿಡ ಅಂತದನ್ನು ನಡಬೇಕು.
ಹ್ಞೂ
ಒಂದೊಂದು ಬ್ಲಾಕ್ ವೈಸ್ ಮಾಡಿ ಅದೆಲ್ಲ ಫಾರೆಸ್ಟ್ ಡೆವಲಪ್ ಮಾಡಲಿ.
ಹ್ಞೂ.
ಹಲಸಿನ ಮರನೇ ಇಲ್ಲಲ್ಲ ಅದಕ್ಕೆಲ್ಲ.
ಹೌದು.
ಈ ಹಲಸಿನ ಮರ ಇರೋದು ಪ್ರೈವೇಟ್ ಲ್ಯಾಂಡಲ್ಲಿ, ಫಾರೆಸ್ಟಲ್ಲಿ ಇಲ್ಲೇ ಇಲ್ಲ ಅಲ್ಲ ಅಲ್ಲಿ.
ಹಾಂ ಹಾಂ. ಹೌದು.
ಹಾಂ,
ಹಾಗಾಗಿ
ಅದಾಗಬೇಕಲ್ಲದೆ ಬೇರೆ ಏನು ಸೋಲಾರ್ ಹಾಕಿದಾರೋ, ಟ್ರೆಂಚ್ ಹಾಕಿದಾರೋ, ಏನು ಪ್ರಯೋಜನ ಇಲ್ಲ.
ಈಗ ಇಲ್ಲಿನ ಅರಣ್ಯ ಅಧಿಕಾರಿಗಳು ಇದ್ದಾರೆ.
ಅಲ್ಲಿ ಕೆರೆನೇ ಅಷ್ಟೇ, ಒಳ್ಳೆ ಒಳ್ಳೆ ಕೆರೆಯಲ್ಲಿ ಡೆವಲಪ್ ಮಾಡಬೇಕು.
ಹ್ಞೂ
ಕೆರೆ ಎಲ್ಲ ಮುಚ್ಚಿ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ. ಈಗ ಈ ಅರಣ್ಯ ಅಧಿಕಾರಿಗಳು ಏನಂತಾರೆ ಸರ್ ಈ ಒಂದು ವಿಚಾರದಲ್ಲಿ?
ಅವ್ರು ಏನೇ ಅಂತ ಹೇಳೋದು, ಅವರು ಉಸಿರೇ ಬಿಡೋಕ್ಕಿಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ.
ಅವ್ರಿಗೆ ಎಂಥದ್ದು ಹೇಳೋದು, ಮಾಡ್ತೇವೆ ಮಾಡ್ತೇವೆ ಅಂತ ಹೇಳೋದು.
ಕಡೆದಾಗಿ ಏನು ಮನವಿ ಮಾಡ್ಕೊಳ್ತೀರಾ ಸರ್ ನೀವು ಡಿಪಾರ್ಟ್ಮೆಂಟಿಗೆ?
ಡಿಪಾರ್ಟ್ಮೆಂಟಿಗೆ ಹೇಳೋದು ಫಾರೆಸ್ಟ್ ಅವರ ಲ್ಯಾಂಡನ್ನು, ಆನೆಗಿರುವಂಥ ಫುಡ್ಡನ್ನು ಡೆವಲಪ್ ಮಾಡೋದು.
ಆನೆದು ಒಂದು ಸಮಸ್ಯೆ ಬೇರೆ. ಹಾಂ, ಆನೆ ಎಲ್ಲ ಬಂದಿದೆ ಏನಂತ ತೊಂದರೆ ನೀವು ಹೇಳ್ತೀರಾ, ಇಲ್ಲಿ ಊರು ಮಧ್ಯದಲ್ಲೇ ಮನೆ ಗ್ರಾಮದ ಒಳಗೇನೆ ಹೋಗಿದೆ ಅಂತ.
ಹೌದು ಸರ್, ತುಂಬ ಹೌದು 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 ಸರ್. ನೋಡಿ ಸರ್, ಈ ಮೊನ್ನೆ ದಿವಸ 8:30 ಗಂಟೆಗೆ ಆನೆ ಬಂದಿದೆ ಈ ಕಡೆ.
ಹಾಂ. ಹ್ಞೂ ಹ್ಞೂ
ಬಂದು ಈ ಕಡೆ ಬಂದು ನೋಡಿ, ಅಲ್ಲಿ ಹೋಗಿ ಬಂದು ಪುನರ್ ತಿರ್ಗಾ ಬಂದು ಈ ಕಡೆ ಅದನ್ನು ಸ್ಕೂಟಿನ ಮೆಟ್ಟಾಕಿ ಹೋಗಿದೆ ಸರ್.
ಹ್ಞೂ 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 ಹ್ಞೂ
ಇದಕ್ಕೆ ನಾವು ಹೇಳ್ತೇವೆ ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೆಳಿಗ್ಗೆ ಬರ್ತಾರೆ, ಅವರು ಬರಲ್ಲ ಅಂತ ಹೇಳಲ್ಲ, ಬರ್ತಾರೆ.
ಹ್ಞೂ ಹ್ಞೂ
ಬಂದು ಆನೆ ನೋಡ್ತಾ ಡೈರೆಕ್ಟ್ ನೋಡ್ತಾರೋ ಇಲ್ಲ ಗೊತ್ತಿಲ್ಲ, ಜನರ ಕಣ್ಣು ತಪ್ಪಿಸೋದಕ್ಕೋಸ್ಕರ ಕಣ್ಣಿಗೆ ಕಾಣ್ಕೊತಾರೆ, ಬರ್ತಾರೆ ಹೋಯ್ತಾರೆ ಅಷ್ಟೇ ಹೊರತು.
ಹ್ಞೂ
ಕುಕ್ಲೂರಿಂದ ಚಂಬೆಗಳಿಗೆ ಓಡಿಸ್ತಾರೆ, ಚಂಬೆಗಳಿಂದ ಕುಕ್ಲೂರಿಗೆ ಓಡಿಸ್ತಾರೆ.
ಸರಿ, ಕುಕ್ಕುಗಳು ಇದೇ ಇವರ ಇದು, ಮತ್ತೆ ಏನು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗ ಈಗ ಏನು ಇಲ್ಲಿಗೆ ಆನೆ ಬರೋದು ಎಲ್ಲ ಕಡೆ ಎಲ್ಲರೂ ಹೇಳ್ತಾರೆ, ಅವರಿಗೆ ಮನವಿನೂ ಕೊಟ್ಟಿದ್ದಾರೆ. ಯಾರು ಅದರ ಮೇಲಧಿಕಾರಿಗಳು ಯಾರು ಬರಲ್ಲ ಇಲ್ಲಿಗೆ?
ಹೌದು, ಯಾರು ಬರೋಲ್ಲ ಸರ್.
ಹಾಂ.
ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರೇಂಜರ್ ಅವರ ಮುಖನೇ ಕಂಡಿಲ್ಲ, ಯಾರು ಅಂತಲೇ ಗೊತ್ತಿಲ್ಲ ಇಲ್ಲಿ.
ಹ್ಞೂ ಹ್ಞೂ. ಮತ್ತು ಪಟಾಕಿ ಎಲ್ಲ ಕೊಡ್ತಾರಂತೆ. ಈಗ ಏನಾದರೂ ತೊಂದರೆ ಆದರೆ ಮತ್ತು ಈಗ ಏನು ಅದಕ್ಕೆ ಯಾರು ಜವಾಬ್ದಾರಿ ಯಾರು ಅದು?
ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಜವಾಬ್ದಾರು ಸರ್.
ಹ್ಞೂ ಹ್ಞೂ ಹ್ಞೂ. ಈಗ
ಅದೇ ಅವರು ತೊಂದರೆ ಆದ
ರೇಂಜರ್ ಅವರೇ
ಹ್ಞೂ
ಮೇಲೆ ಎಷ್ಟೋ
ಜವಾಬ್ದಾರಿಕೆ.
ಹ್ಞೂ.
ಹೊತ್ತ ಮೇಲೆ ಬರ್ತಾರೆ ಸರ್. ಈಗ ಮೊನ್ನೆ ಆಗಿ ಅಲ್ಲಿ ಎಲ್ಲೋ ಅಮ್ಮತಿ ಆ ಕಡೆ ಅಲ್ಲೊಂದು ಆಯ್ತಲ್ಲ, ಅವರಿಗೆ ಏನೋ ಫೋನ್ ಮಾಡಿ ತಿಳಿಸುವಾಗ ಅವರು ಯಾವಾಗ 4:30 5 ಗಂಟೆಗೆ ಹೇಳಿ ಅವರು 7, 7:30ಗೆಲ್ಲ ಹೋಗಿದ್ದು.
ಹೌದೌದು. ಹ್ಞೂ ಹ್ಞೂ
ಅವರಿಗೇನು ನಾವು ಕೂಲಿ ಕಾರ್ಮಿಕರು, ಏನಾದರೂ ಆದರೆ ಆಗಲಿ ಅಂತೇಳಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅವ್ರು ಬರ್ತಾರೆ, ನೋಡ್ತಾರೆ, ಇಲ್ಲಿ ಇಲ್ಲ ಅಂತೇಳಿ ಹೋಯ್ತಾರೆ, ಪುನಃ ಅದೇ ರೂಟಿಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿಂದ ಚಂಬೆವಳ್ಳಿಗೆ ಹೋಗ್ತಾರೆ, ಚಂಬೆವಳ್ಳಿ ಪುನಃ ರಿಟರ್ನ್ ಇಲ್ಲಿಗೆ ಬರ್ತದೆ.
ಈ ಕಡೆಗೆ ನೀವು ಏನಂತ ಒಂದು ಮನವಿ ಮಾಡ್ತೀರಾ ಅವರಿಗೆ?
ನಾವೇನಂತ ಹೇಳಿದ್ರೆ ಇಲ್ಲಿಂದ ಎಲ್ಲ ಹಿಡಿದು ಇಲ್ಲ ತಗೊಂಡೋಗಿ ಫಾರೆಸ್ಟಿಗೆ ಆ ಕಡೆ ಹಾಕಲಿ ಅಂತ ಅಷ್ಟೇ.
ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ತಾರೆ ಅಂದರೆ
ಹ್ಞೂ.
ಇಲ್ಲಿ
ಸ್ವಲ್ಪ ಗ್ರಾಮಸ್ಥರ ಮೇಲೆ ಸ್ವಲ್ಪ ಅನುಕಂಪ ತೋರಿಸ್ಬೇಕು ಅವರು.
ಹಾಂ ಹಾಂ ಹ್ಞೂ.
ಯಾಕೆಂದರೆ ಈಗ ಶಾಲೆ ಹೋಗೋ ಮಕ್ಕಳಿದ್ದಾರೆ, ಮತ್ತು ನಮ್ಮ ಅಂಗನವಾಡಿ ಟೀಚರ್ ಅವರು ಈಗ ಹೋಗ್ತಿದ್ದಾರೆ, ಅವ್ರ ಸಮೇತ ಮತ್ತು ಕೆಲಸ ಕಾರ್ಯ ಎಲ್ಲ ತೋಟ ಕೆಲಸಕ್ಕೆ ಹೋಗ್ತಾರೆ.
ಹೌದು. ಹ್ಞೂ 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 ಹ್ಞೂ
ಅವರಿಗೆಲ್ಲ ಜವಾಬ್ದಾರಿಕೆ ಏನಾದರೂ ಆದ್ರ ಸಮೇತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಇದಕ್ಕೆ
ಹ್ಞೂ ಹ್ಞೂ ಹ್ಞೂ.
ಜವಾಬ್ದಾರಿ.
ಹೊಣೆ.